ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ವಕ್ಫ್ ಮಂಡಳಿಯ ಭೂ ವಿವಾದವನ್ನು ವಿರೋಧಿಸಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಶೀರ್ಷಿಕೆಯಡಿ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ. ಧರಣಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಸಿಟಿ ರವಿ, ವಿಧಾನ ಪರಿಷತ್ತಿನ ಉಪಸಭಾಪತಿ ಎಂಕೆ ಪ್ರಾಣೇಶ್, ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಿಟಿ ರವಿ, ವಕ್ಫ್ ಮಂಡಳಿ ರೈತರ, ಜನಸಾಮಾನ್ಯರ ಹಾಗೂ ಧಾರ್ಮಿಕ ಕೇಂದ್ರಗಳ ಭೂಮಿಯನ್ನು ವಶಪಡಿಸಿಕೊಳ್ಳುತ್ತಿರುವುದು ಸಂವಿಧಾನ ವಿರೋಧಿ ನಡೆಯಾಗಿದೆ. ಕೂಡಲೇ ವಕ್ಫ್ ಮಂಡಳಿಯನ್ನು ದೇಶದಲ್ಲಿ ನಿಷೇಧ ಮಾಡಬೇಕಿದೆ. ವಕ್ಫ್ ಮಂಡಳಿಯ ನೀತಿಗಳು ಸಮಾಜ ಶಾಂತಿಯನ್ನು ಹಾಳು ಮಾಡುತ್ತಿವೆ ಎಂದು ಹೇಳಿದರು.
ಈಗಲೂ ಜಗತ್ತಿನಲ್ಲಿ ದೇವನೊಬ್ಬ ನಾಮ ಹಲವು ಅನ್ನುವಂತ ತತ್ವದ ಮೇಲೆ ನಂಬಿಕೆ ಇಟ್ಟಿರುವಂತ ಭೂಮಿ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ.
ನಿಜವಾದ ನ್ಯಾಯ ಕೊಡ್ಬೇಕಂದ್ರೆ ಆ ಪರಮ
ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಸರ್ಕಾರ ಸಾರ್ವಜನಿಕರ, ರೈತರ ಹಾಗೂ ಧಾರ್ಮಿಕ ಬಹುಸಂಖ್ಯಾತರ ಭೂಮಿಯನ್ನು ಕಾಪಾಡಬೇಕು. ಜನ ಹಾಗೂ ರೈತ ವಿರೋಧಿಯಾಗಿರುವ ವಕ್ಫ್ ಮಂಡಳಿಯನ್ನು ನಿಷೇಧಿಸಬೇಕು ಎಂದು ಆಗ್ರಹಿಸಿದರು.
ಮಾಡಿದ್ದಾರೆ ವಕ್ಫ್ ಬೋರ್ಡ್ ಅನ್ನ ಪರಮಾಧಿಕಾರವನ್ನ ಅದನ್ನು ವಜಾಗೊಳಿಸ್ಬೇಕು ಅಂತ ನಾನು ಮೋದಿಯವರಲ್ಲಿ ಒಂದು ಆಗ್ರಹ ಮಾಡ್ತಿದ್ದೀನಿ. ವಕ್ಫ್ ಬೋರ್ಡ್ ಅನ್ನು ವಜಾ ಮಾಡಿಸ್ಬೇಕಂತ ಹೇಳ್ತಕ್ಕಂಥದ್ದು ವಿಚಾರ ಮಾಡಬೇಕು. ಇದಕ್ಕಿಂತ ಮೇಲಾಗಿ ಪರಮಾಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಯಾವ್ಯಾವ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಾಗ ಆಸ್ತಿಗಳನ್ನ ಸಂಗ್ರಹ ಮಾಡಿದಾರೋ ಆ ಆಸ್ತಿಗಳನ್ನ ವಾಪಸ್ ತಗೊಂಡು ಸರ್ಕಾರೀಕರಣ ಮಾಡಬೇಕು. ಈ ಸಾರ್ವಜನಿಕ ಸ್ವತ್ತನ್ನ ಸಾರ್ವಜನಿಕ ಬಳಸಕ್ಕಂಥದ್ದನ್ನ ಮಾಡಬೇಕು.